ನಿಮಗೊಂದು ಮಾಹಿತಿ ಗೊತ್ತಾ? ಹೊರ ಅಂಚಿನಿಂದ ಕೇಂದ್ರ ಬಿಂದುವಿನತ್ತ ಸ್ವಾತಂತ್ರ್ಯ ನಂತರ ಐವತ್ತೇಳು ವರ್ಷಗಳ ನಂತರ ದಲಿತರ ಸ್ಥಿತಿಗತಿ. ಬೆಳ್ತಂಗಡಿ ತಾಲೂಕಿದ್ದು ನಾವು ನಾಲ್ಕು ಸಾವಿರದ ಚಿಲ್ಲರೆ ನೂರ ಎಪ್ಪತ್ತೆರಡು ದಲಿತರ ಕುಟುಂಬಗಳದ್ದು ನಾವು ಸರ್ವೆ ಮಾಡಿದ್ದೇವೆ. ಪ್ರತಿ ಮನೆ ಮನೆಗೆ ಹೋಗಿ ಅವರ ಶೈಕ್ಷಣಿಕ, ರಾಜಕೀಯ ಅಸ್ಪೃಶ್ಯತೆ, ಭೂಮಿ ಎಲ್ಲದರದ್ದು ಕೂಡ ಅಂಶಗಳದ್ದು ಕೂಡ ಮಾಡಿದ್ದೇವೆ. ಇದರಲ್ಲಿ ಭೂಮಿ ಅಂಶಕ್ಕೆ ಬಂದರೆ ಏನು, ಎರಡು ಸೆಂಟ್ಸಿಂದ ಐದು ಸೆಂಟ್ಸ್ ಇರೋರು ಐವತ್ತು ಶೇಕಡ, ನಲವತ್ತೇಳು ಶೇಕಡ, ಐದು ಸೆಂಟ್ಸಿಂದ ಒಂದು ಎಕರೆ ಒಳಗಿರುವಂಥವ್ರು ಬಾಕಿ ನಲವತ್ತು ಶೇಕಡ. ಅಂದರೆ ಒಂದು ಎಕರೆಗಿಂತ ಕಡಿಮೆಯಲ್ಲಿರುವವರೇ ಎಂಬತ್ತೈದು ಶೇಕಡ ಜನ ಇದ್ದಾರೆ. ಇವರೆಲ್ಲ ಕೃಷಿ ಕಾರ್ಮಿಕರಲ್ಲ, ಇವರಿಗೆ ಭೂಮಿ ಇದೆಯಾ? ಇದೇ ಪರಿಸ್ಥಿತಿ ಎಲ್ಲ ಕಡೆಯಲ್ಲೂ ಕೂಡ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೀಗಿದ್ರೆ ಇನ್ನು ಇತರ ಕಡೆಗಳಲ್ಲಿ ಹೇಗಿರ್ಬೋದು ಯೋಚನೆ ಮಾಡಿ. ರೈತ ಸಂಘದವರು ಇದ್ದಲ್ಲಿ ಇದ್ದಲ್ಲಿ ಮಾತ್ರ ಸ್ವಲ್ಪ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟೇ. ಈಗ ರೈತ ಸಂಘ ಸಂಘ ಒಂದು ಶಕ್ತಿ. ಈಗ ನಾವು ನಮ್ಮ ಕಣ್ಣೆದುರಿಗೆ ಇದನ್ನು ನೋಡಿಕೊಂಡು ಆ ಭೂಮಿ ದಲಿತರಿಗೆ ಬರಬೇಕಂತ ಕೊಂಡು ಹೇಳಿ ಹೋರಾಟ ಮಾಡಬೇಕು ಬೇಡ? ಇನ್ನೂರ ಎಪ್ಪತ್ತು ಮುನ್ನೂರು ಎಕರೆ ಭೂಮಿಯನ್ನು ಟಿ ಬಿ ಸೆನೆಟೋರಿಯಂ ಹನ್ನೆರಡು ಎಕರೆ ಎಂಬತ್ತು ಸೆಂಟ್ಸ್ ಗ್ರಾಂಟ್ ಗೋಮಾಲ ಬೇರೆ, ಆರು ಎಕರೆ ಎಂಬತ್ತು ಸೆಂಟ್ಸ್ ಹೆಗಡೆ ಅವರ ಪರ್ಸನಲ್ ಹೆಸರಿನಲ್ಲಿ ಪ್ರೊವಿಷನ್ ಇಲ್ಲ, ಆರು ಎಕರೆ ಶಾಂತಿವನ ಟ್ರಸ್ಟ್ನ ಹೆಸರಿನಲ್ಲಿ. ಒಂದು ಟ್ರಿಪ್ ಹಾಕಿ ಅಲ್ಲಿ ಟಿ ಬಿ ಸೆನೆಟೋರಿಯಂ ಉಂಟು ಅಲ್ಲಿ ಇಲ್ಲ. ಗ್ರಾಂಟಿನ ಉಲ್ಲಂಘನೆ ಶರ್ತದ್ದು ಕಂಪ್ಲೇಂಟ್ ಬರ್ದಿದ್ದೇವೆ. ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸು ದೇವಸ್ಥಾನದ ಹತ್ರ ಸೌಜನ್ಯ ಕೊಲೆ ಆದದ್ದರ ಎದುರುಗಡೆ ಇರುವಂಥದ್ದು ಶಾಂತಿವನ ಟ್ರಸ್ಟ್ನಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆ ಧರ್ಮಸ್ಥಳದಲ್ಲಿ. ಯಾವುದಕ್ಕಾಗಿ ಕೊಟ್ಟದ್ದು ಅದನ್ನು? ಹೂದೋಟ ಮತ್ತು ಮೃಗಾಲಯ ನಿರ್ಮಾಣಕ್ಕಾಗಿ ಅಂತ ಕೊಂಡು ಕೊಟ್ಟ ಭೂಮಿ ಅದು. ಅದನ್ನು ಸ್ಕ್ರ್ಯಾಚ್ ಮಾಡಿ ಕೈಯಲ್ಲಿ ದಾಖಲೆಯಲ್ಲಿದೆ, ತಹಸೀಲ್ದಾರಿಂದ ಮಾಡಿಸಿ ಕಾನೂನಿನಲ್ಲಿ ಫೋರ್ಜರಿ ಕೇಸ್ ಮಾಡ್ತಾ ಇದ್ದೇವೆ. ಕೇಸ್ ಇದೆ, ಅದ್ಭುತ ಕೇಸು, ಹೇಳ್ತಾನೆ ಏನಂತ ಮತ್ತೆ ಮಾಡಿ ಅದನ್ನು ಪ್ರಕೃತಿ ಚಿಕಿತ್ಸಾಲಯಕ್ಕಿಂತ ಮಾಡಿದ್ರು. ಈಗ ಅಲ್ಲಿ ನಡೀತಿರುವಂಥದ್ದು ಎಂಥದ್ದು? ಪ್ರಕೃತಿ ಚಿಕಿತ್ಸಾಲಯ ಯಾರಿಗೆ? ಬೊಜ್ಜು ಕರಗಿಸುವಂತ ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ, ಶ್ರೀಮಂತರಿಗೆ ಒಳ್ಳೆ ಪ್ಲೇಸ್, ಇವ್ರಿಗೆ ಒಳ್ಳೆ ಆದಾಯ. ಈಗ ಹಾಗಾದ್ರೆ ಸ್ವತಃ ಹೆಗ್ಗಡೆಯವರು ಬರೆದಿರುವಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬರುವಂತ ಭಕ್ತಾದಿಗಳು ಸಂತೋಷದಿಂದ ವಿಹರಿಸಲಿಕ್ಕಾಗಿ ಹೂದೋಟ ಮತ್ತು ಮೃಗಾಲಯ ನಿರ್ಮಾಣಕ್ಕಾಗಿ ಅಂತಕೊಂಡು ಬರೆದಿರೋರು ಮಾಡಿದ್ದು ಇದು.
ನಮ್ಮ ಬಾಯಿಂದ ಬರಬಾರ್ದು, ಆದರೂ ಹೇಳ್ತೇನೆ, ಈ ಕೆಲಸ ಮಾಡ್ಬೋದು. ಸರ್ಕಾರಿ ಜಾಗ ಅದರ ಮೇಲೆ ಕೂಡ ಆಕ್ರಮಣ ಉಂಟು. ಅವರಿಗೊಂದು ಅಭ್ಯಾಸ ಭಾರಿ ಒಳ್ಳೆದುಂಟು. ಎಲ್ಲಿ ಏನು ಭೂಮಿ ತಗೊಳ್ಳಿ, ಆ ಭೂಮಿ ರಿಜಿಸ್ಟ್ರು, ಅದರ ಸುತ್ತಮುತ್ತ ಇದ್ದದ್ದೆಲ್ಲ ಅವರದ್ದೇ, ಅದು ಅವರದ್ದೇ. ಎದ್ದಿದ್ದಾರೆ ದಲಿತರು, ನೊಂದ ಮಹಿಳೆಯರು ಎದ್ದಿದ್ದಾರೆ. ಇದೇ ಪ್ರಕಾರ ಎಲ್ಲ ಕಡೆಯಿಂದ ಹೇಳಬೇಕು, ಎದ್ದು ನಾವು ಕ್ಷೇತ್ರದ ಬಗ್ಗೆ ಏನು ಮಾಡ್ತಾ ಇಲ್ಲ, ಕ್ಷೇತ್ರದ ಬಗ್ಗೆ ನಾವು ಮಾತಾಡೋದಿಲ್ಲ, ಕ್ಷೇತ್ರದ ಪವಿತ್ರ. ಆದರೆ ಕ್ಷೇತ್ರದ ಆಡಳಿತಾಧಿಕಾರಿ ಯಾರಿದ್ದಾರೆ, ಕ್ಷೇತ್ರದ ಹೆಸರಿನಲ್ಲಿ ಮಾಡ್ತಿರುವಂಥ ಶೋಷಣೆ ಯಾವುದುಂಟೋ, ಅದರ ಹೆಸರಿನಲ್ಲಿ ಮಾಡ್ತಿರೋ ದೌರ್ಜನ್ಯ ಯಾವುದುಂಟೋ, ಅದನ್ನು ಮಾತ್ರ ಮಾಡ್ತಿರುವಂಥ ಈ ಒಂದು ಸಾಮ್ರಾಜ್ಯಶಾಹಿ ಪಾಳೆಗಾರಿ ಕುಟುಂಬದ ವಿರುದ್ಧ ಮಾತ್ರ ನಾವು ಮಾತಾಡ್ತಿದ್ದೇವೆ. ಈ ಕುಟುಂಬ ಸುಮ್ ಸುಮ್ಮನೆ ಮಾತಾಡ್ತಾ ಇಲ್ಲ. ನಾವು ಸುಳ್ಳು ಹೇಳಿದ್ರೆ ಬನ್ನಿ, ನೀವು ಬನ್ನಿ, ಯಾರು ಸುಳ್ಳು ಅಂತ ಹೇಳಿ ಯಾಕೆ ಹೇಳುದಿಲ್ಲ? ತೋಳ್ಪಾಡಿಯವರು ಪದೇ ಪದೇ ಹೇಳ್ತಾರೆ, ನೀವು ಉತ್ತರ ಕೊಡುವಲ್ಲಿವರೆಗೆ ನಾವು ಕೇಳೇ ಕೇಳ್ತಾರೆ, ಉತ್ತರಿಸಿ.